ಮುಂಡಿ ನಾಚಿಗೆ ಬರ್ತೈತೆ ನಿನಗಂತ. ಎಲ್ಲಿ ಹುಟ್ಟಿದಿ, ಎಲ್ಲಿ ಬೆಳೆದಿ, ನಿನ್ನ ಎದಕ್ಕಿಟ್ಟಿದ್ರು ಸಾಲಿಗೆ, ಅವಂದೆಲ್ಲ ಹಿಸ್ಟ್ರಿ ತೆಗ್ದಿದ್ನ. ನಾಲ್ಕು ಮಂದಿ ಹೆಂಡ್ರ ಅಧಿಕೃತ ಮನ್ಯಾಗ ಅದಾರ, ನಿನ್ನಂಥವ್ರು ಎಂಟು ಮಂದಿ ಸಹವಾಸದಾಗ ಅದಾನ. ಅದ್ರಾಗ ಎಂಟು ಮಂದಿಯಾಗ ಮೂರು ಮಂದಿ ಗರ್ಭಿಣಿ ಅದಾರ ಲಗ್ನ ಆಗಲಾರ್ದ. ಎಂಟು ಮಂದಿ ಹುಡುಗಿಯರಾಗ ಮೂರು ಮಂದಿ ಹುಡುಗಿಯರು ಗರ್ಭಿಣಿ ಅದಾರ ಲಗ್ನ ಆಗಲಾರ್ದ. ಆಕಿಗೆ ಒಂದ್ ವೇಳೆ ಲಗ್ನ ಆಗಿ ಲಗ್ನ ಮಾಡ್ಕೊಳ್ಳಾರ್ದ ಹುಡುಗರ ಅದು ಹುಡುಗಿಯರ ಅದು ಅಂದ್ರ ಅವನ ರೇಟ್ ಡಬಲ್ ಆಕೈತಿ. ಆರು ಲಕ್ಷ ಕೊಡೋ ಬದ್ಲಿಗೆ ಅವ್ನು ಹನ್ನೆರಡು ಲಕ್ಷ ರೂಪಾಯಿ ಕೊಡ್ತಾರೆ. ಅವ ರೊಕ್ಕ ಗಳಿಸ್ತಾನೆ. ನಮ್ಮ ಹುಡುಗರು ಏನಾಗಕತ್ತೀವಿ, ನಾವೇನಾಗಕತ್ತೀವಿ? ಯಾರ ನಾವು ಹಳ್ಳ್ಯಾನ ಮಂದಿ ವಿಚಾರ ಮಾಡ್ಕೊಂಡು ಮುಂದೆ ಏನು ಮಾಡ್ತೀವಿ ನಾವು? ಎಲ್ಲಿದ್ರಿ ಒಬ್ಬರು ಹೊಕ್ಕತ್ ಪೊಲೀಸ್ ಸ್ಟೇಷನ್ಗೆ ಹೋದ್ರ ಅಂತ ಕಂಪ್ಲೇಂಟ್ನೂ ಮಾಡಂಗಿಲ್ಲ. ಇವತ್ತು ಪೊಲೀಸ್ ನಿಮಗೆ ದೇಶದೊಳಗೆ ಕರ್ನಾಟಕದ ರೇಟ್ ಹೇಳ, ವರ್ಷಕ್ಕೆ ನಲವತ್ತೈದು ಸಾವಿರ ಹುಡುಗಿಯರು ಮನೆ ಬಿಟ್ಟು ಹೋದ ಕಂಪ್ಲೇಂಟು ಬರೇ ಬರೇ ಮಾಡಿದ ಕಂಪ್ಲೇಂಟ ಕಂಪ್ಲೇಂಟ್ ಮಾಡ್ಲಾರ್ದವರು ಎಷ್ಟೋ ಪಟ್ಟು ಮನ್ಯಾಗ ಅದಾರ. ಅಂದ್ರೆ ಇಷ್ಟು ಹುಡುಗಿಯರು ವರ್ಷಕ್ಕೆ ಮುಸಲ್ಮಾನರಾಗ್ತಾರೆ. ಜನಸಂಖ್ಯೆ ಯಾಕೆ ಬೆಳೆಯಂಗಿಲ್ಲ ಹೇಳ್ರಿ ನೀವು? ಯಾಕೆ ಬೆಳೆಯಂಗಿಲ್ಲ ಹೇಳ್ರಿ? ನಾವು ನಮ್ಮ ಅಬರು ಕಂದಿಯ ಎಲ್ಲ ಮನೆ ಸ್ವಾಸ್ಥ್ಯನ ಹಾಳಾಗ್ತೈತ್ರಿ. ಒಂದು ಹುಡುಗಿ ಒಂದು ಹುಡುಗ ಗದ್ದಲ ಹಾಕ್ತಂದ್ರೆ ಮನೆ ಸ್ವಾಸ್ಥ್ಯನ ಹಾಳಾಕಲ್ಲ. ನಾಲ್ಕು ಮಂದಿಗೆ ಮಾರಿ ತೋರ್ಸಂಗಿಲ್ಲ. ಯಾರ ಲಗ್ನ ಮೂರ್ತಿದ್ದು ಅಂದ್ರೆ ಹೋಗಾಕ ಒಲ್ಲೆ ಅನ್ನಿಸ್ತೈತೆ. ಅಲ್ಲಿ ಹೋಗಿ ಏನಂತ ತೋರ್ಸೋದು ಮಾರಿ, ಏನಂತ ಮಾತಾಡೋದು, ಯಾರ ಕೇಳಿದ್ರಂದ್ರೆ ಏನು ಹೇಳೋದು, ಇದ ನಮ್ಮ ಮನಸ್ಸು ತಿನ್ನಕ್ಕೆ ಶುರು ಮಾಡ್ತೈತೆ. ಅದಕ್ಕಿಂತ ನಮ್ಮ ಮಕ್ಕಳನ್ನ ನಾವು ಗಟ್ಟಿಮುಟ್ಟಾಗಿ ಚಂದಾಗಿ ಇರಕ್ಕೆ ಕಲಿಸುವ. ಯಾರು ನಿಮ್ಮ ಕೆಲಸ ನಮ್ಮ ಕೆಲಸ, ನಾವು ಸ್ವಾಮಿಗಳು ಇದನ್ನು ಕಲಿಸ್ಬೇಕಾ? ಮತ್ತು ನಾವು ಕಲ್ಸಕ್ಕೆ ತಯಾರಿಲ್ಲ. ನಾವು ಚೈನಿಗೆ ಬಿದ್ದೀವಿ ಸ್ವಾಮಿಗಳು. ನಿಮಗೆ ನಮ್ಮ ಮಂದಿನೂ ಏನು ಏನು ಬಿಟ್ಟು ಹೇಳೋದಿಲ್ಲ. ನಾ ನಮ್ಮ ಮಠದಾಗ ಮೂವತ್ತು ವರ್ಷ ಆತು. ಹುಡುಗರಿಗೆ ಹುಡುಗಿಯರಿಗೆ ಬ್ಯಾಸಿಗೆ ಸೂಟ್ಯಾಗ, ದೀಪಾವಳಿ ಸೂಟ್ಯಾಗ, ದಸರಾ ಸೂಟ್ಯಾಗ ಹತ್ತತ್ತು ದಿವಸ ಸಾವಿರ ಸಾವಿರ ಮಕ್ಕಳನ್ನ ಇಟ್ಕೊಂಡು ಹತ್ತತ್ತು ದಿವ್ಸದ ಶಿಬಿರ ಮಾಡ್ತೀವಿ. ಒಂದು ಹುಡುಗರು ನಮ್ಮ ಶಿಬಿರದಾಗಿನ ಮೂವತ್ತು ವರ್ಷದಾಗ ಒಂದು ಹುಡುಗ ಹುಡುಗಿ ಫೇಲ್ ಆಗಿಲ್ಲ ಇವತ್ತಿನ ತನಕ. ಯಾವ್ದ ಆಫೀಸ್ನೊಳಗೆ ಡ್ಯೂಟಿಗೆ ಸೇರಿದ್ರಂತಂದ್ರೆ ಆರು ವರ್ಷಕ್ಕೆ ಸಿಗಬೇಕಾದಂಥ ಪ್ರಮೋಷನ್ ಮೂರೇ ವರ್ಷಕ್ಕೆ ಕೊಡ್ತಾರೆ ನಮ್ಮಲ್ಲಿ. ನಮ್ಮ ಶಿಬಿರದಾಗಿದ್ದು ಹೋಗಿದ್ದು ಅಂದ್ರೆ, ಯಾಕಂದ್ರೆ ಅವ್ರಿಗೆ ಹಂಗೆ ಚಲೋ ಕಲಿಸಿರ್ತೀವಿ ನಾವು, ಬದುಕ್ಬೇಕು ಹೆಂಗಂತ ಸಂಸ್ಕಾರ ಕೊಟ್ಟಿರ್ತೀವಿ. ಅಪ್ಪ ಅವ್ವ ಕೊಡ್ಬೇಕು ಸಂಸ್ಕಾರ, ಅವ್ರಿಗೆ ವೇಳೆ ಇಲ್ಲ. ಈಗ ಅಪ್ಪಗೆ ವೇಳೆ ಇಲ್ಲ, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಮ್ಯಾಗ ಭಯಂಕರ ಕೆಲಸದ ಅವನು. ಹೌದಾ? ಅವನವನು ಮನಿ ತಿಂದು ಎಷ್ಟೊತ್ತಿಗೆ ಹೋಗುದ್ರಿ ಅಂತ ಅವ ಅವ ಪ್ರಚಾರ ಯಾವನ್ ಪ್ರಚಾರಕ್ಕೆ ಹೋಗುದಿರ್ತೈತಲ್ಲ, ಅವ್ನು ಇವನ ಫೋನ್ ಮಾಡಿ ಕೇಳ್ತಾನೆ, ಎಷ್ಟೊತ್ತಿಗೆ ಹೊಂಟೋದ್ರಿ ಅಂತ. ಏನ್ ನಿನಗೇನು ಪಗಾರ ಕೊಟ್ಟಾನು, ಏನ್ ನಿಮ್ಮ ಮನಿ ಅದರಿಂದ ಏನು ಮ್ಯಾಗ ಬರುದೈತು? ಏ ದೊಡ್ಡ ಮುಂಡೆ ಮಕ್ಕಳೇ, ತಿಳಿಬೇಕ ತಿಳಿಬಾರ್ದು ಏನ್ ಮಾಡ್ತೀವಿ ಅನ್ನೋದು. ಮನ್ಯಾಗ ಮಕ್ಕಳ ಕಡೆ ನೋಡಕ್ ವೇಳೆ ಇಲ್ಲ, ಹೊಂಟ್ರಪ್ಪ ಕಳಗ ಹಿಡ್ಕೊಂಡು. ನಮ್ಮ ಮನ್ಯಾಗ ಏನಾಕೈತಂದ್ರ ನಮ್ಗ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಅವರು ಸೀರಿಯಲ್ದಾಗ ಸಿಕ್ಕೊಂಡು ಕೂತಾರ, ಹೊರಗೆ ಬರಾಕ ತಯಾರಿಲ್ಲ. ಸ್ವಾಮಿಗಳು ಹಗಲತ್ತೊಂದು ಡ್ರೆಸ್ಸು, ರಾತ್ರಿ ಒಂದು ಡ್ರೆಸ್ಸು ಮಠಗಳ. ಸ್ವಾಮಿಗಳು ಒಮ್ಮೆ ಮಠಕ್ಕೆ ಮಾಡಿದ್ರಿಲ್ಲ, ಸ್ವಾಮಿ ಎಲ್ಲ ದೊಡ್ಡ ಇದನ್ನ ಸರಂಜಾಮ ತಗೊಂಡು ಮಠಕ್ಕೆ ಬಂದು ಬಿಡ್ತಾನೆ. ಅಣ್ಣ, ತಮ್ಮ, ಕಾಕ, ಮಾಮ ಎಲ್ಲರನ್ನೂ ಕರ್ಕೊಂಡು ಬರ್ತಾನ.